ಖಂಡಿತವಾಗ್ಲೂ ಈ ಥರ ಪಲ್ಯ ಮಾಡಿಕೊಟ್ರೆ ಯಾರು ಕೂಡ ಬೇಡ ಅನ್ನೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನಾನಿವತ್ತು ಪೇಟೆಯಿಂದ ಫ್ರೆಶ್ ಆಗಿರೋ ಹಲಸಂಡೆ ತೊಗೊಂಬಂದಿದ್ದೀನಿ. ಇದನ್ನೇ ಸ್ವಲ್ಪ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಹಲಸಂಡೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಅನ್ನ ತಿಳಿಸಾರು ಜೊತೆ ಅಂತೂ ಈ ರೀತಿಯಾಗಿ ಪಲ್ಯ ಇದ್ರೆ ಇಲ್ಲ ಭಾರಿ ಫಸ್ಟ್ ಕ್ಲಾಸ್ ಆಗುತ್ತೆ ಮಾರ್ರೆ. ಅದರಲ್ಲೂ ಹಲಸಂಡೆ ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಲಸಂಡೆ ಪಲ್ಯ ಮಾಡೋಕ್ಕೆ ಮುಂಚೆ ಈ ರೀತಿಯಾಗಿ ತುದಿನ ತೆಕ್ಕೊಂಬಿಡ್ಬೇಕು. ಎರಡು ಬದಿನೂ ತುದಿನೂ ತೆಕ್ಕೋಬೇಕು. ಆದರೆ ಎರಡು ಬದಿನೂ ಹಿಂಗೆ ನಿಧಾನವಾಗಿ ತೆಕ್ಕೊಂಡು ಒಂದೊಂದೇ ತೆಕ್ಕೊಂಡು ಕೂತ್ಕೊಳ್ಳೋಕ್ಕೆ ತುಂಬ ಹೊತ್ತಾಗುತ್ತಲ್ಲ, ಅದಕ್ಕೊಂದು ಐಡಿಯಾ ಹೇಳ್ಕೊಡ್ತೀನಿ ನೋಡಿ. ಎಂತ ಮಾಡ್ಬೇಕಂದ್ರೆ ನೋಡಿ, ಈ ರೀತಿಯಾಗಿ ಒಂದು ಹತ್ತು ಹದಿನೈದು ಹಲಸಂಡೆನ ಒಟ್ಟಿಗೆ ಇಟ್ಕೊಂಡ್ಬಿಟ್ಟು ಈ ತುದಿನ ನೋಡಿ ಈ ಥರ ಕಟ್ ಮಾಡಿಬಿಟ್ರೆ ಎಷ್ಟು ಸುಲಭ ಅಲ್ಲ. ಆಮೇಲೆ ಹೆಚ್ಕೊಳ್ಳೋದು ಅಷ್ಟೇ, ಹಿಂಗೆ ಇಟ್ಕೊಂಡು ಒಟ್ಟಿಗೆ ಹಿಂಗೆ ಹೆಚ್ಕೊಂಡ್ಬಿಟ್ರೆ ಬೇಗ ಬೇಗ ಹೆಚ್ಕೊಂಡು ಮುಗಿಯುತ್ತೆ ಕೆಲಸ. ನೋಡಿ ಎಷ್ಟು ಸುಲಭ ಐಡಿಯಾ ಹೇಳ್ಕೊಟ್ಟಿದ್ದೀನಿ ನೋಡಿ. ನೀವು ನೀವು ಪಲ್ಯ ಮಾಡುವಾಗ ಹಿಂಗೆ ಐಡಿಯಾ ಉಪಯೋಗಿಸಿ ಆಯಿತಾ. ಇನ್ನು ಹಲಸಂಡೆ ಹೆಚ್ಚಿಕ್ಕಿದ್ರೆ ಹಿಂಗೆ ಮಾಡಿ. ಹಲಸಂಡೆ, ಬೀನ್ಸು ಇದೆಲ್ಲ ತರಕಾರಿ ಹಿಂಗೆ ಹೆಚ್ಕೋಬೋದು, ಬೇಗ ಆಗ್ಬಿಡುತ್ತೆ, ಸುಲಭವಾಗಿ ಹೆಚ್ಕೊಂಬಿಡ್ಬೋದು. ಇಡೀ ದಿನ ಕೆಲಸನೂ ಇರಲ್ಲ, ಮತ್ತು ಕೆಲಸನೂ ಬೇಗ ಬೇಗ ಮುಗಿಯುತ್ತಾ. ನೋಡಿ ಈ ಥರ ಹೆಚ್ಕೊಂಡ್ರೆ ಬೇಗ ಬೇಗ ಆಗ್ಬಿಡುತ್ತಾ. ಇದನ್ನು ನೀರಿಗೆ ಹಾಕಿ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಬಿಡ್ಬೇಕು, ಆಮೇಲೆ ಪಲ್ಯ ಮಾಡ್ಬೇಕು ಇದನ್ನು. ಹಾಗೇನೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಈಗ ಮೆಣಸಿನ್ಕಾಯಿ ಬೇಕು. ನಾನೊಂದು ಐದಾರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಖಾರ ನೋಡ್ಕೊಂಡು ಹಾಕೊಳ್ಳಿ ಆಯಿತಾ. ಹಾಗೆ ಈರುಳ್ಳಿ ಬೇಕು, ಅದಕ್ಕೋಸ್ಕರ ನಾನು ಈ ಥರ ಒಂದು ದೊಡ್ಡ ಈರುಳ್ಳಿನೇ ತಗೊಂಡಿದ್ದೀನಿ. ಒಂದು ದಪ್ಪ ದಪ್ಪ ಹೆಚ್ಕೊಬೇಡಿ, ಸಣ್ಣಕ್ಕೆ ಹೆಚ್ಕೊಳ್ಳಿ ಸಾಕು. ನಾನಿಲ್ಲಿ ಒಂದು ಈರುಳ್ಳಿನೇ ತಗೊಂಡಿದ್ದೀನಿ, ಇಷ್ಟು ಪಲ್ಯಕ್ಕೆ ಸಾಕಾಗುತ್ತೆ. ಹಾಗೆ ನಾನು ಟೊಮೆಟೊ ತೊಗೋಬೇಕು. ಟೊಮೆಟೊ ನಾನು ಪುಟಾಣಿ ತಗೊಂಡಿಟ್ಕೊಳ್ತೀನಿ. ಒಗ್ಗರಣೆಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ತೀನಿ. ತುಂಬ ಜಾಸ್ತಿ ಅಂತ ಹಾಕ್ಕೊಳ್ಳೋದು ಬೇಡ. ಎಣ್ಣೆ ಬಿಸಿಯಾಗಿದೆ, ನಾನು ಸಾಸಿವೆ ಹಾಕ್ಕೊಳ್ತೀನಿ. ಒಂದು ಕಾಲು ಚಮಚ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಅದ್ರ ಜೊತೆಗೇ ಈಗ ಜಜ್ಕೊಂಡೆಲ್ಲ ಬೆಳ್ಳುಳ್ಳಿ ಇದನ್ನು ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿನ ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಹೊಂಬಣ್ಣ ಬರುತ್ತಲ್ಲ, ಅಷ್ಟರ ತನಕ ಬಾಡಿಸಿದ್ರೆ ಚೆನ್ನಾಗಿರುತ್ತೆ. ಜೋರು ಉರಿ ಇಟ್ಕೋಬಾರ್ದು, ಯಾವಾಗ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಕಾಯಲ್ಲ. ಸ್ವಲ್ಪ ಹದ ಉರಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಯುತ್ತೆ. ನೋಡಿ ಇಷ್ಟು ಕಾದಿದೆಯಲ್ಲ, ಇಷ್ಟು ಕಾದರೆ ಸಾಕು. ಈಗ ಹಸಿಮೆಣ್ಸಿನ್ಕಾಯಿನೂ ಮತ್ತು ಈರುಳ್ಳಿನೂ ಜೊತೆಗೆ ಹಾಕ್ಕೊಂಡ್ಬಿಡ್ತೀನಿ. ಟೊಮೆಟೊನ ಆಮೇಲೆ ಹಾಕ್ಕೊಳ್ತೀನಿ. ಈರುಳ್ಳಿ ಹಾಕಿದ್ಮೇಲೂ ಅಷ್ಟೇ ಚೆನ್ನಾಗಿ ಬಾಡಿಸ್ಕೋಬೇಕು. ಇದನ್ನು ಅಷ್ಟೇ ಒಂದು ನಿಮಿಷ ಬಾಡಿಸ್ಕೊಂಡ್ರೆ ಕಾದ್ಬಿಡುತ್ತೆ ಅಷ್ಟರಲ್ಲಿ. ಈರುಳ್ಳಿ ಚೆನ್ನಾಗಿ ಕಾದಿದೆಯಲ್ಲ, ಅದ್ರ ಜೊತೆಗೇ ಟೊಮೆಟೊನ ಹಾಕ್ಕೊಂಡ್ಬಿಡ್ತೀನಿ ನಾನು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ, ಒಂದು ಕಾಲು ಚಮಚ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಆಮೇಲೆ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಬೆರೆಸ್ಬೇಕು.
ಒಂದ್ಸಲ ಈ ಥರ ಕೈ ಆಡಿಸ್ಕೊಂಡ್ರೆ ಸಾಕು. ಈಗ ನಾನು ಜೊತೆಗೆ ಹಲಸಂಡೆ ನೆಚ್ಚಿಟ್ಕೊಂಡಿದ್ದೀನಲ್ಲ, ಇದನ್ನು ಜೊತೆಗೆ ಹಾಕ್ತೀನಿ. ಈಗ ಈ ಥರ ಫ್ರೆಶ್ ತರಕಾರಿ ಇದ್ದಾಗ ಪಲ್ಯ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ಜೊತೆ, ಅನ್ನ ತಿಳಿಸಾರು ಮತ್ತು ಗಂಜಿ ಎಲ್ಲ ಮಾಡ್ತೀವಲ್ಲ, ಆವಾಗ ಗಂಜಿ ಜೊತೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಪಲ್ಯ ಇದು. ಇದಕ್ಕೆ ಹೆಚ್ಚು ಕಮ್ಮಿ ನೀರು ಹಾಕಬೇಕಂತೇನಿಲ್ಲ, ಹಾಗೇನೆ ಒಗ್ಗರಣೆಲೆ ಇದು ಬೇಯುತ್ತೆ ನಿಧಾನಕ್ಕೆ. ಆದರೆ ಜೋರು ಉರಿ ಇಟ್ಕೋಬಾರ್ದು, ನಿಧಾನಕ್ಕೆ ಇಟ್ಕೊಂಡು ಬೇಯಿಸ್ಕೋಬೇಕು. ಇದನ್ನೊಂದು ಐದು ನಿಮಿಷ ಬೇಯಕ್ಕೆ ಬಿಟ್ಟರೆ ಪಲ್ಯನೂ ರೆಡಿ ಆಗುತ್ತೆ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಆಯಿತು. ಈಗ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ ಐದು ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ, ಎಷ್ಟು ಚೆನ್ನಾಗಿ ಪಲ್ಯ ರೆಡಿ ಆಯ್ತಲ್ವಾ. ಇದಕ್ಕೆ ಕೊನೆಯದಾಗಿ ನಾನು ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಹಿಡಿ ಆಗೋಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ವಲ್ಪ ಕಾಯಿ ಉಪಯೋಗಿಸೋದು ಜಾಸ್ತಿ ಮಲೆನಾಡು ಕಡೆ, ಹಾಗಾಗಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೇನಾದ್ರು ಇಷ್ಟ ಇಲ್ಲ ಅಂದರೆ ಕಡಿಮೆ ಹಾಕ್ಕೋಬೋದು, ಅಡ್ಡಿ ಏನಿಲ್ಲ ಅದರಲ್ಲಿ. ಇಷ್ಟ ಆದರೆ ಪಲ್ಯ ರೆಡಿ ಆಯಿತು. ನೋಡಿ, ಈಗ ತಟ್ಟೆಗೆ ಹಾಕ್ಕೊಳ್ಳೋದು, ಅನ್ನದ ಜೊತೆ ತಿನ್ಬೋದು, ಇಲ್ಲಾಂದರೆ ಹಾಗೇನೂ ಕೂಡ ಇದು ಬರೀ ಬಾಯಿಗೆ ಕೂಡ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ. ಪಲ್ಯದ ರುಚಿ ಅಂತೂ ತುಂಬಾ ಚೆನ್ನಾಗಾಗಿದೆ. ಖಂಡಿತವಾಗ್ಲೂ ಈ ಥರ ಪಲ್ಯ ಮಾಡಿಕೊಟ್ರೆ ಯಾರು ಕೂಡ ಬೇಡ ಅನ್ನೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದು ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ. ಅದ್ರ ಜೊತೆಗೇನೆ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಹಾಗಾದರೆ ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.